ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಇವತ್ತಿನ ನಮ್ಮ ಟಾಪಿಕ್ ಏನಪ್ಪಾ ಅಂತಂದ್ರೆ ಇದೇ ನೋಡಿ.
ಓ, ಅದೇನದು? ಅಬ್ಬಾಬಾಬಾಬಾಬಾಬಾ. ಓ, ಅಚ್ಚು ಝೂಮ್ ಹಾಕಿ, ಝೂಮ್ ಹಾಕಿ.
ಇದಕ್ಕೆ ನೀರ, ಎಂಡ, ಶೇಂದಿ ಅಂತಾರೆ. ಇದು ಯಾವುದೇ ಕೆಮಿಕಲ್ ಹಾಕಿಲ್ಲ ಇದ್ರಾಗ ಇನ್ನು. ಯಾಕಪ್ಪ ಅಂತಂದ್ರೆ ನಮ್ಮ ಫ್ರೆಂಡ್ ಹೋಗಿದ್ರು, ಡೈರೆಕ್ಟ್ ಮರದ ಹತ್ರ ಇಳಿಸ್ತಾರಲ್ಲ, ಅಲ್ಲಿಂದನೇ ತಗೊಂಬಂದಿರೋದು ಇದು. ಕೆಲವರೆಲ್ಲ ತಪ್ಪು ತಿಳ್ಕೊಂಬಿಟ್ಟಿದ್ದಾರೆ ಇದು ಡ್ರಿಂಕ್ಸ್ ಅಂತೇಳಿ. ಡ್ರಿಂಕ್ಸ್ ಏನಲ್ಲ ಇದು. ಒಂದು ಗ್ಲಾಸ್ ಎಣ್ಣೆ ಇದೇನೈತಲ್ಲ, ನೀರೈತಲ್ಲ, ಏಳು ಎಳ್ನೀರಿಗೆ ಸಮ ಅಂತೇಳಿ ಹೇಳ್ತಾರೆ. ಎಳ್ನೀರಿಂದ ಮಾಡಿರೋದು. ಎಳ್ನೀರೇನು ಹೊಸ್ದಾಗಿ ಸ್ಟಾರ್ಟಿಂಗ್ ಬಿಡುತ್ತಲ್ಲ ಹೊಂಬಾಳೆ, ಆ ಹೊಂಬಾಳೆಗೆ ಹೋಗ್ಬಿಟ್ಟು ಒಂದು ಮಡಿಕೆ ಕಟ್ತಾರೆ. ಆದರೆ ಬೀಳುವಂಥ ಹನಿ ಹನಿ ಸೇರಿದರೆ ಈ ಥರ ಬರುತ್ತೆ ನೀರ ಅಂತೇಳಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಿಂದ ಏನೆಲ್ಲ ಬೆನಿಫಿಟ್ ಐತೆ ಅಂತೇಳಿ ಹೇಳ್ತೀನಿ ಬನ್ನಿ. ಈ ನೀರದಲ್ಲಿ vitamin B, B one, B two, B three, B six, protein, carbohydrate, ಸಕ್ಕರೆ ಪ್ರಮಾಣ ಇರುತ್ತದೆ. ಹೃದಯ ಸಂಬಂಧ ರೋಗಗಳಿಗೆ ಒಳ್ಳೆಯದು, ರಕ್ತ ಒತ್ತಡ ಕಮ್ಮಿ ಮಾಡ್ತೈತಿ, ಬಾಣಂತಿಯರಿಗೆ ಎದೆ ಹಾಲು ಬರಲ್ಲ ಅಂತೇಳಿ ಕುಡಿಸ್ತಾರೆ. ಡೈಜೆಷನ್ಗೆ ಅಂತೂ ತುಂಬ ಒಳ್ಳೆಯದು. ಆರೋಗ್ಯ ಅದು ಕೊಟ್ಟರು ಕುಡಿಬೋದು, ಏನು ತೊಂದರೆ ಇಲ್ಲ. ಬಟ್ ಏನಪ್ಪ ಅಂದ್ರೆ ಎಷ್ಟೋ ಜನ ಇದನ್ನು ಆಲ್ಕೋಹಾಲ್ ಥರ ಫೀಲ್ ಮಾಡ್ತಾರೆ. ಆ ಥರ ಏನಿಲ್ಲ. ಮೂರು ದಿನದವರೆಗೆ ಏನಾಗಂಗಿಲ್ಲ ಇದು. ಮರದಾಗಿಂದ ಇಳಿಸ್ಬಿಟ್ಟು ಮೂರು ದಿನದವರೆಗೆ ಕುಡಿದ್ರೆ ಏನಾಗಂಗಿಲ್ಲ, ಚೆನ್ನಾಗಿರ್ತದೆ, ಆರೋಗ್ಯಕ್ಕೆ ಒಳ್ಳೆಯದು. ಮುಖ್ಯವಾಗಿ ತಿಳ್ಕೊಬೇಕು ಏನಪ್ಪ ಅಂತಂದರೆ, ಇದನ್ನು ಮರದಿಂದ ಇಳಿಸಿ ಮೂರು ದಿನದೊಳಗೆ ಖಾಲಿ ಮಾಡ್ಬೇಕು, ಮೂರು ದಿನದೊಳಗೆ ಕುಡಿದ್ಬಿಡ್ಬೇಕು. ಒಂದು ವೇಳೆ ಮೂರು ದಿನ ಬಿಟ್ಟೇನು ಕುಡಿತೀವಿ ಅಂತಂದ್ರೆ ಅಷ್ಟೊತ್ತಿಗೆ ಅದಾಗಲಿ ಕೆಮಿಕಲ್ ಆಗಿ ಮಾರ್ಪಾಟಾಗಿರ್ತೈತೆ. ಸೊ ಹಂಗಾಗಿ ಮರದಿಂದ ಇಳಿಸಿ ಮೂರು ದಿನದೊಳಗೆ ಕುಡಿದು ಖಾಲಿ ಮಾಡಿರಿ. ಕುಡಿಬೋದು ಮಕ್ಕಳು, ಸಣ್ಣರು, ದೊಡ್ಡವರು, ಅಜ್ಜಿಯರು, ಬಾಣಂತಿಯರು ಕುಡಿಬೋದು ಅಂತಂದ್ರೆ ಎಲ್ಲರೂ ಕುಡಿಬೋದು, ಏನು ತೊಂದರೆ ಇಲ್ಲ. ಸ್ನೇಹಿತರೆ, ನಾನು ಯಾವತ್ತೂ ಕುಡಿದಿಲ್ಲ, ಇದು ಫಸ್ಟ್ ಟೈಮ್ ಕುಡಿದಿದ್ದು. ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು ಸೇಂದಿ ಒಳ್ಳೇದು ಎಲ್ಲದಕ್ಕಿಂತನೂ ಅಂತೇಳಿ. ಸೊ ಹಂಗಾಗಿ ಫಸ್ಟ್ ಟೈಮ್ ಕುಡಿತಿದ್ದೀನಿ, ನೋಡೋಣ ಹೆಂಗಿದೆ ಟೇಸ್ಟ್ ಅಂತೇಳಿ. ಸೇಮ್ ಎಳ್ನೀರು ಕುಡ್ದಂಗೆ ಆಗ್ತೈತೆ, ಸೇಮ್ ಎಳ್ನೀರು ಕುಡ್ದಂಗೆ ಆಗ್ತದೆ ಸ್ನೇಹಿತರೆ, ಏನು ತೊಂದರೆ ಇಲ್ಲ, ಕುಡಿಬೋದು.
ಮನಸ್ನೆನ್ಲ ನೀನು? ನಾನು ಹೆತ್ತ ಮಗನೆನ್ಲ? ನಾನು ಹೆತ್ತ ಮಗನ?
ಇನ್ನೊಂದೇನಪ್ಪ ಅಂದ್ರೆ ಆಳೋಟಿ ಕುಡಿದ್ರೆ ಒಳ್ಳೇದು ಅಂತ ಹೇಳ್ತಾರೆ, ಜೀರ್ಣಕ್ರಿಯೆ ಕ್ರಿಯೆ ಚೆನ್ನಾಗಿರ್ತದೆ ಅಂತ ಹೇಳ್ತಾರೆ. ಹಂಗಾಗಿ ಆಳೋಟಿ ಕುಡಿತಿದ್ದೀನಿ ನಾನು. ನೀವು ಒಂದ್ಸಲ ಟ್ರೈ ಮಾಡಿರಿ, ಚೆನ್ನಾಗಿರ್ತೈತೆ. ಸಿಹಿ ಐತೆ, ಚೆನ್ನಾಗೈತೆ, ಕುಡಿಬೋದು, ಏನು ತೊಂದರೆ ಇಲ್ಲ.
ಈ ನೀರ ಸೇಂದಿಯನ್ನು ಈಚಲ ಗಿಡದಿಂದ ಮಾಡ್ತಾರೆ. ಈಚಲ ಗಿಡದ ಹೊಂಬಾಳೆ ಬರುತ್ತಲ್ಲ, ಅದ್ರಾಗೂ ಮಾಡ್ತಾರೆ. ಆಮೇಲೆ ತಾಳೆ ಗಿಡ ಅದರ ಹೊಂಬಾಳೆಯಿಂದನೂ ಮಾಡ್ತಾರೆ. ಆಮೇಲೆ ಮ- ಎಳ್ನೀರು ಹೊಂಬಾಳೆ ಇರುತ್ತಲ್ಲ, ಅದರಿಂದನೂ ಮಾಡ್ತಾರೆ. ಚೆನ್ನಾಗಿರ್ತದೆ. ಅವು ಯಾವ್ಯಾವ ಡ್ರಿಂಕ್ಸ್, ವಿಸ್ಕಿ, ಆಲ್ಕೋಹಾಲ್ ಅವೆಲ್ಲ ಕುಡಿಯೋದಕ್ಕಿಂತನೂ ಇದು ಒಳ್ಳೆಯದು. ಬಟ್ ಇದೇನು ಆಲ್ಕೋಹಾಲ್ ಅಲ್ಲ, ಎಳ್ನೀರು ಅನ್ಕೊಂಡು ಕುಡೀರಿ, ಚೆನ್ನಾಗಿರ್ತದೆ. ಕೆಮಿಕಲ್ ಹಾಕಿದ್ದು ಕುಡಿಬೇಡ್ರಿ ಮತ್ತೆ ಸಿಗ್ತದೆ ಅಂತೇಳಿ ಸರಿಯಾಗಿ ಅಂಗಡಿಗಟ್ಟಲೆ ಕುಡಿಯೋದಲ್ಲ, ದಿನ ಒಂದು ಗ್ಲಾಸ್ ಕುಡಿಬೇಕು. ಏಳು ತೆಂಗಿನಕಾಯಿ ಸಮ ಅಂತಂದ್ರೆ ಒಂದು ಗ್ಲಾಸ್ ಕುಡಿಯೋದ್ರಿಂದ ತಪ್ಪೇನಿಲ್ಲ. ಬಟ್ ಯಾವುದೇ ಆಗಲಿ ಅತಿ ಆಗಬಾರ್ದು, ಇದಾದ್ರೂ ಅತಿ ಆಗಬಾರ್ದು, ಅದನ್ನೇ ನಾನು ಹೇಳೋದು ಅಷ್ಟೇ, ಇನ್ನೇನಿಲ್ಲ. ಸ್ನೇಹಿತರೆ, ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕಪ್ಪ ಅಂತಂದರೆ, ಇದು ಒರಿಜಿನಲ್ ಅಥವಾ ಡೂಪ್ಲಿಕೇಟಾ ಅಥವಾ ಏನಾದ್ರು ಕೆಮಿಕಲ್ ಯೂಸ್ ಆಗಿದೆಯಾ ಅಂತ ಚೆಕ್ ಮಾಡಬೇಕು ಅಂತಂದರೆ, ನೋಡ್ರಿ, ಇಲ್ಲೆಲ್ಲ ಫುಲ್ಲು ಬಂದು ಪೌಡರ್ ಪೌಡರ್ ಬಂದು ಇಲ್ಲಿ ಕಲೆಕ್ಟ್ ಆಗಿರ್ತೈತೆ. ಆ ಥರನೇ ಏನು ಇತ್ತ ಅಂತಂದರೆ ಅದು ಕುಡಿಯೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅದು ಕೆಮಿಕಲ್ ಇರ್ತೈತೆ ಅದ್ರಾಗ. ಬಟ್ ಇದು ಏನಿಲ್ಲ ನೋಡ್ರಿ, ಪ್ಯೂರ್ ಇದು, ಒರಿಜಿನಲ್ ಇದು. ಹಂಗಾಗಿಬಿಟ್ಟು ಕೆಲವೊಂದು ಕಡೆ ಜನಗಳ ಆರೋಗ್ಯ ಹದಗೆಡ್ತದೆ ಅಂತೇಳಿ ಎಷ್ಟೋ ಕಡೆ ಸೇಂದಿ ಬ್ಯಾನ್ ಆಗಿಬಿಟ್ಟಿದೆ. ಯಾಕಪ್ಪ ಅಂದ್ರೆ ಅವರೆಲ್ಲ ಕೆಮಿಕಲ್ ಯೂಸ್ ಮಾಡ್ತಿದ್ರು, ಹಂಗಾಗಿ ಬ್ಯಾನ್ ಆಗಿಬಿಟ್ಟಿದೆ. ನಿಮ್ಗೆ ಕುಡಿಲೇಬೇಕಂತಂದ್ರೆ ಸೀದಾ ತೋಟದ ಹತ್ರ ಹೋಗ್ರಿ, ಅವ್ರು ಇಳಿಸಿದಂತ ಅಲ್ಲೇ ಅವ್ರು ನಿಮ್ಮ ಕಣ್ಣೆದುರಿಗೆ ಇಳಿಸ್ತಾರ, ಅಲ್ಲೇ ಕುಡಿದ್ಬಿಟ್ರೆ ಭಾರಿ ಒಳ್ಳೆಯದು. ನೋಡ್ರಿ, ಈ ಥರ ಇರ್ತೈತೆ. ಕೆಮಿಕಲ್ ಇದ್ರೆ ಇಲ್ಲೆಲ್ಲ ಪೌಡ್ರ್ ಪೌಡ್ರ್ ಇರ್ತೈತೆ. ಓಕೆ ವೀಕ್ಷಕರೇ, ಇವತ್ತಿನ ಟಾಪಿಕ್ ಇದಾಗಿತ್ತು ನೀರ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಹಂಗೆ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.